ಹಾಯ್ ಗಾಯ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಯಾಕೆ ನಮ್ಮ ಅಪ್ಪ ಅಮ್ಮನ ಮನೆಗೆ ನಾನು ಹೋಗ್ತಾ ಇಲ್ಲ, ಅವ್ರು ಯಾಕೆ ನಮ್ಮ ಮನೆಗೆ ಬರ್ತಾ ಇಲ್ಲ, ನನ್ನ ತಮ್ಮನ ಹತ್ರ ಏನು ಜಗಳ, ಆ್ಯಂಡ್ ಇನ್ನೊಂದು ತುಂಬ ಜನಕ್ಕೆ ಡೌಟ್ ಇದೆ, ಯಾಕೆ ನಮ್ಮತ್ತೆ ನಮ್ಮ ಮನೆಗೆ ಬರ್ತಾ ಇಲ್ಲ, ನಾವು ಯಾಕೆ ಅವ್ರನ್ನ ನೋಡ್ಕೊತಾ ಇಲ್ಲ, ನನ್ನ ಗಂಡನ್ನ ಅವ್ರ ಅಮ್ಮನಿಂದ ನಾನು ದೂರ ಯಾಕೆ ಮಾಡಿದೆ, ಆ್ಯಂಡ್ ಸುನಿ ಯಾಕೆ ಅವ್ರ ಅಮ್ಮನ ನೋಡ್ಕೊತಾ ಇಲ್ಲ, ಈ ಥರ ತುಂಬ ಕ್ವಶನ್ಸ್ ಇದೆ. ಅದಕ್ಕೆಲ್ಲ ಇವತ್ತು ಕ್ಲಾರಿಟಿ ಕೊಡ್ತೀನಿ. ತುಂಬ ಜನ ತುಂಬ ಥರ ಕಮೆಂಟ್ಸ್ನ ಹಾಕಿದ್ದೀರಾ. ಆ್ಯಂಡ್ ಫಸ್ಟ್ ಎಲ್ಲರಿಗೂ thanks ಹೇಳ್ತೀನಿ, ಯಾರ್ಯಾರು ನನ್ನ ಅರ್ಥ ಮಾಡಿಕೊಂಡು ನನಗೆ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much, means a lot. But ಯಾರಿಗೆ ಏನು ವಿಷಯ ಗೊತ್ತಿಲ್ಲದೆ ನಾವೇ ತಪ್ಪು ಮಾಡಿರೋರು, ನಾವೇ ಸರಿ ಇಲ್ಲ ಆ್ಯಂಡ್ ನಮ್ಮನ್ನ ಬೇರೆ ಬೇರೆ ಥರ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ, ಅವ್ರಿಗೆ ನಾನು ಇವತ್ತು ಕ್ಲಾರಿಟಿ ಕೊಡ್ತೀನಿ. ಹೌದು, ನಾನು ಎಷ್ಟು ಕೆಟ್ಟವರು, ನಾನು ಸುನಿ ಇಬ್ಬರು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇನ್ನೂ ಚೆನ್ನಾಗಿ ಬಂದು ನನಗೆ ಆ್ಯಂಡ್ ಬೇರೆ ಕಡೆನೂ ಹೋಗಿ ಕಮೆಂಟ್ನ ಹಾಕ್ಬೋದು, ಓಕೆನಾ? ಫಸ್ಟ್ ನಮ್ಮ ಮನೇಲಿ ಹೇಳ್ಬಿಡ್ತೀನಿ, ಆಮೇಲೆ ನೆಕ್ಸ್ಟ್ ಟಾಪಿಕ್ ಹೋಗ್ತೀನಿ. ಇವತ್ತು ಫುಲ್ ಕ್ಲಾರಿಟಿ ಕೊಟ್ಬಿಡ್ತೀನಿ. ಸ್ವಲ್ಪ ಟೈಮ್ ಮಾಡಿಕೊಂಡು ವೀಡಿಯೋನ ನೋಡಿ. ಆ್ಯಂಡ್ ಎಷ್ಟೊಂದು ಜನಕ್ಕೆ ಅನ್ಸ್ಬೋದು ಯಾಕೆ ಸ್ವಾತಿ ಇಷ್ಟೊಂದು ಪರ್ಸ್ನಲ್ ವಿಷಯನೆಲ್ಲ ಶೇರ್ ಮಾಡ್ಕೊತಾ ಇದ್ದಾಳೆ ಅಂತ. ನಾನು ಸುಮ್ಮನೆ ಇದ್ದೆ, ಒಂದಷ್ಟು ನನಗೆ ಕಮೆಂಟ್ಸ್ ಟ್ರಿಗರ್ ಆಗಿದೆ. ನನ್ನ ಚಾನಲಲ್ಲಿ ಮಾಡಿದರೆ ಅದು ಬೇರೆ ಥರ, ಬೇರೆ ಕಡೆನೂ ಹೋಗಿ ನನ್ನ ಬಗ್ಗೆ ಮಾತಾಡಿ ಆ್ಯಂಡ್ ಅವ್ರು ಅದನ್ನು ಹಂಗೆ ಇಟ್ಕೊಂಡು ಏನಂತೀರ ಅದರ ಮಜಾ ತೊಗೊತಾ ಇದ್ದಾರೆ. ಸೊ ಅಂಥವ್ರಿಗೆ ಉತ್ತರ ಕೊಡಲೇಬೇಕು ಅಂತ ಕೂತಿದ್ದು. ನಂಗೆ ನಿಜನೂ ಮಾತಾಡೋಕ್ಕೆ ಇಷ್ಟ ಇರಲಿಲ್ಲ, ಹೊಸ ವರ್ಷ ಏನು ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ ನಾನು. ಬಟ್ ನಂಗೆ ತುಂಬ ಟ್ರಿಗರ್ ಆಗ್ತಾಯಿತ್ತು. ಸೊ ಇರೋದನ್ನ ಹೇಳೋಣ. ಆ್ಯಂಡ್ ತುಂಬ ಜನ ನಾವು ಸರಿ ಇಲ್ಲ, ನಾವು ಕೆಟ್ಟವರು ಅಂತ ಹೇಳ್ತಾ ಇದ್ದೀರಲ್ವ, ಹೌದು ನಾವು ಎಷ್ಟು ಕೆಟ್ಟವರು ಅಂತ ನಿಮಗೆ ಹೇಳೋಣ, ನಾನೇ ಹೇಳೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಫಸ್ಟ್ ನಮ್ಮ ಮನೇದು ಹೇಳ್ತೀನಿ ಅನ್ನಲ್ಲ, ಏನಾಯಿತು ಅಂತ ಹೇಳ್ತೀನಿ. ಜಗಳನ ಇರೋದನ್ನ ಹೇಳ್ತೀನಿ, ನನಗೇನು ಇದಿಲ್ಲ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಇವಾಗಿಂದ ಮಾಡ್ತಾಯಿಲ್ಲ, ನಾನು ಆಲ್ಮೋಸ್ಟ್ 4-5 ಇಯರ್ಸಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನೇನು ಅಷ್ಟು ಹೈಡ್ ಮಾಡಿಲ್ಲ, ನಾನು ಇರೋದು ಎಲ್ಲನೂ ನಾನು ಹೇಳಿದ್ದೀನಿ. ಆ್ಯಂಡ್ ನಿಮಗೆ ಗೊತ್ತು ಸ್ವಾತಿ ಜರ್ನಿ ಹೇಗಿತ್ತು, ಮುಂಚೆಯಿಂದ ಹೇಗೆ ಬಂದಿದ್ದೀನಿ ಎತ್ತ ಅನ್ನೋದು. ಸೊ ಫುಲ್ ಸ್ಟ್ರೈಟಾಗಿ ಹೇಳ್ತೀನಿ. ನಾವು ಉಡುಪಿಗೆ ಹೋಗಿದ್ವಿ, ನಿತಿನ್ ರಂಜು ಮದುವೆ ಮುಗಿಸ್ಕೊಂಡು ಉಡುಪಿಗೆ ಹೋದಾಗ ನಾವು ಕುಕುನ ನಮ್ಮ ಅಮ್ಮನ ಮನೆಗೆ ಕಳಿಸಿದ್ವಿ. ಆ್ಯಂಡ್ ನಮ್ಮ ಮನೇಲಿ ಫಿಶಸ್ ಇದೆ, ನಿಮಗೆ ಗೊತ್ತು, ಒಂದು 7-8 ಫಿಶ್ ಇದೆ, ಅದು ಊಟ ಹಾಕ್ಬೇಕಿತ್ತು. ನಾನು ಹೋಗೋ ಮುಂಚೆನೇ ನನ್ನ ತಮ್ಮನಿಗೆ ಹೇಳಿದೆ, ಕುಕುನ ಮನೆಗೆ ಕರ್ಕೊಂಡೋಗು, ಒಬ್ಬಳೇ ಇರೋದು ಬೇಡ, ಹೊಸ ಮನೆ ಅವಳು ಸ್ವಲ್ಪ ಎದುರ್ಕೋತಾಳೆ, ದೊಡ್ಡ ಮನೆ, ಆ ರೀಸನ್ಗೆ ಯಾರೂ ಇಲ್ಲ ಅಂದರೆ ಒಂದು ದಿನ ಓಕೆ, 2 ದಿನ ಓಕೆ, ನಾವು 3-4 ದಿನ ಹೋಗಿದ್ವಿ. ಸೊ ಅದೇ ರೀಸನ್ಗೆ ಕರ್ಕೊಂಡು ಹೋಗೋ, ಅಲ್ಲಿ ಹೆಂಗಿದ್ರು ಜೂ ಇರ್ತಾನೆ, ಜೊತೇಲಿ ಇರ್ತಾಳೆ ಅಂತ. ಅವನು ಓಕೆ ಅಂದ. ಡೈಲಿ ಒನ್ ಟೈಮ್ ಮಾತ್ರ ನಾವು ಫಿಶ್ಗೆ ಊಟ ಹಾಕೋದು. ಒಂದು ಟೈಮ್ ಬಂದು ಫಿಶ್ಗೆ ಊಟ ಹಾಕು ಅಂತ ಮನೆಗೆ ಎಲ್ಲ ಕೊಟ್ಟು ಹೋಗಿದ್ವಿ. ಅವನು ಒಂದಿನ 2 ದಿನ ನೋಡ್ಕೊಂಡ, ಅದಾದಮೇಲೆ ಅವನು ನಾನು ನೋಡ್ಕೊಳ್ಳೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಫೋನಲ್ಲಿ ಮಾತಾಡ್ದ. ಆ್ಯಂಡ್ ನಾವಿಷ್ಟೆಲ್ಲ ಮಾಡುವಾಗ ನಮ್ಮ ಮನೇಲಿರೋ ಮೂಕ್ ಪ್ರಾಣಿಗಳಿಗೆ ಒಂದು ತೂಟ ಹಾಕೋಕ್ಕಾಗಲಿಲ್ಲ ಅಂದರೆ ಹೇಗೆ? ಸೊ ಅವತ್ತೇ ನಾನು ಡಿಸೈಡ್ ಮಾಡಿದೆ, ಸರಿ ಆಯಿತು. ಆವಾಗಲೇ ನಾನು ನಮ್ಮ ಕಸಿನಿಗೆ ಫೋನ್ ಮಾಡಿ ಕುಕುನ ಅವ್ರ ಮನೆಗೆ ಕೊಟ್ಟು ಕಳಿಸಿ, ಕುಕುನ ಫಿಶ್ನೆಲ್ಲ ಅವರೇ ನೋಡಿಕೊಂಡ್ರು ಇನ್ನೆರಡು ದಿನ. ಸೊ ಇದೊಂದು ಚಿಕ್ಕ ಜಗಳ ನಿಮಗೆ ಹಂಗೆ ಅನ್ಸ್ಬೋದು, ನಮಗೂ ಹಂಗೆ ಅನ್ನಿಸ್ತು. ಅವ್ನು ಮಾತಾಡಿದ್ವಿ, ನನಗೆ ಇಷ್ಟ ಆಗಿಲ್ಲ. ಸೊ ಅಲ್ಲಿದ್ದಲ್ಲಿ ಆಯಿತು. ಮನೆಗೆ ಬಂದಮೇಲೆ ನಾನು ಅದಾದಮೇಲೆ ಅವ್ರ ಕಡೆಯಿಂದ ಒಂದು ಮಾತು ಬರುತ್ತೆ, ನೀವು ನೋಡ್ಕೊಳ್ಳಿ, ನಾವು ನೋಡ್ಕೋತೀವಿ ಅಂತ. ಸೊ ನನಗೆ ಆವಾಗ ಬೇಜಾರಾಯ್ತು, ಯಾಕಂದರೆ ನಾನು ಆ ಥರನೇ ನಡ್ಕೊಂಡಿದ್ದಿದ್ರೆ ಸ್ವಾರ್ಥಿಯಾಗೆ ನನ್ನ ನೋಡ್ಕೊಂಡು ಅವ್ರವ್ರು ನೋಡ್ಕೋತಾರೆ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದಿದ್ರೆ ನಾವು ಹಿಂಗೋ ಇರ್ಬೋದಾಗಿತ್ತು. ಆ್ಯಂಡ್ ಆ ಥರ ಅನ್ಸ್ಕೊಂಡಾಗ ತುಂಬ ನೋವಾಗುತ್ತೆ. ಸೊ ಇದೊಂದು ಜಗಳ ಥರನೇ ಆಯಿತು, ಅದು ದೊಡ್ಡದಾಗೂ ಆಯಿತು. ಅವ್ರು ಬಂದು ಸಾರಿನೂ ಕೇಳ್ದ ನನ್ನ ತಮ್ಮ, ಬಟ್ ಅದು ಅಕ್ಸೆಪ್ಟ್ ಮಾಡೋ ರೀತಿಲಿ ಇರಲಿಲ್ಲ. ಇವಾಗ ನಾವು ಒಬ್ರ ಹತ್ರ ನಾವು ನಿಜವಾಗ್ಲೂ ತಪ್ಪು ಮಾಡಿದಾಗ ಒಂದು ಸಾರಿ ಕೇಳೋದೇ ಬೇರೆ ಥರ ಇರುತ್ತೆ. ಬಟ್ ಏನೋ ಹೇಳಬೇಕಲ್ಲ ಸಾರಿ ಇವಳಿಗೆ ಅಂದ್ಬಿಟ್ಟು ಬಂದು ಹೇಳೋದು ನಂಗೆ ಇಷ್ಟ ಆಗಿಲ್ಲ. ಯಾಕಂದರೆ ನಾನು ಎಷ್ಟು ಮಾಡಿದ್ದೀನಿ ನನಗೆ ಗೊತ್ತು, ನಾನು ಅದು ಹೇಳ್ಕೊಂಡಿಲ್ಲ, ಹೇಳೋದು ಇಲ್ಲ, ಆಯಿತಾ. ಬಟ್ ಅವ್ನು ನಮ್ಮ ಮನೇಲಿರೋ ಒಂದು ನಾಯಿಗೆ ಫಿಶ್ಗೆ 2 ದಿನ ಊಟ ಹಾಕೋಕ್ಕಾಗಿಲ್ಲ ಅಂದಾಗ ನನಗೆ ಬೇಜಾರಾಯಿತು. ಆ್ಯಂಡ್ ಮಾತೆಲ್ಲ ನಂಗೆ ಇಷ್ಟ ಆಗಲಿಲ್ಲ. ಸೊ ಅದೇ ರೀಸನ್ಗೆ ಅವ್ರು ನಮ್ಮ ನಾವು ನೋಡ್ಕೊಳ್ಳಿ, ನಿಮ್ಮ ನೀವು ನೋಡ್ಕೊ ಅಂತ ಹೇಳಿದ ರೀತಿ ನನಗೆ ಇಷ್ಟ ಆಗಲಿಲ್ಲ. ಸೊ ಸರಿ ಆಯಿತು, ನಮ್ಮ ನಾವು ನೋಡ್ಕೊತೀವಿ ಅಂದ್ಬಿಟ್ಟು ನಾನು ಸ್ವಲ್ಪ ಕಂಟ್ರೋಲೇ ಮಾಡಿದೆ. ಯಾಕಂದರೆ ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರುತ್ತೆ. ಸೊ ಇಷ್ಟೆಲ್ಲ ಅನ್ಸ್ಕೊಂಡಾಗ ಚೆನ್ನಾಗಿರಲ್ಲ ಅಂತ. ಆ್ಯಂಡ್ ಅವಾಗ ಒಂದು ಮಾತು ಬರುತ್ತೆ, ಆ್ಯಂಡ್ ಅದು ನನಗೆ ಅರ್ಥ ಆಗಿರಲಿಲ್ಲ ಇಷ್ಟು ದಿನ, ಆಮೇಲೆ ಅರ್ಥ ಆಯಿತು. ಏನಂದರೆ ಕೊಟ್ಟೆಣ್ಣು ಕುಲು ಕೊರಗು ಅಂತ. ಸೊ ಅದು ಅರ್ಥ ಮಾಡ್ಕೊಳಕ್ಕೆ ನನಗೆ ಈ ನೆಕ್ಸ್ಟ್ ಇಯರ್ ಫೆಬ್ರವರಿಗೆ ನನ್ನ ಮದುವೆಯಾಗಿ 7 ವರ್ಷ ಆಗುತ್ತೆ. ಸೊ 7 ವರ್ಷ ಟೈಮ್ ತೊಗೊಂಡಿದೆ. ಸೊ ಇವಾಗ ಅರ್ಥ ಆಗಿದೆ ಏನು ಎತ್ತ ಅಂತ. ಸೊ ಸರಿ ಹೊರಗೆ ಇರೋಣ, ನಮ್ಮ ನಾವು ನೋಡ್ಕೊಳ್ಳೋಣ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಇದ್ದೀನಿ ಅಷ್ಟೇ. ಆ್ಯಂಡ್ ಮಾತು ಗೊತ್ತಲ್ಲ, ಎಲ್ಲೆಲ್ಗೋ ಹೋಯ್ತು, ಏನೇನಾಯಿತು, ಜಗಳ ಆಯಿತು, ಇಷ್ಟಾಗಿದೆ. ಇದೊಂದು ಪುಟ್ಟ ರೀಸನ್ ಇರ್ಬೋದು, ಬಟ್ ಅದ್ರ ಹಿಂದೆ ನಡೆದಿರೋ ವಿಷಯಗಳು ತುಂಬಾ ನೋವಾಗಿದೆ ನನಗೂ ಅಷ್ಟೇ, ಅವ್ರಿಗೂ ಅಷ್ಟೇ, ಆಯಿತಾ. ಸೊ ನನಗೇನು ಅಬ್ಜೆಕ್ಷನ್ ಇಲ್ಲ, ಅವ್ನು ಮದುವೆ ಆಗ್ತಾಯಿದ್ದಾನೆ, ಅವ್ನ ಲೈಫಲ್ಲಿ ಚೆನ್ನಾಗಿದ್ದಾನೆ, ಓಕೆ ವೆಲ್ ಗುಡ್. ಬಟ್ ಅವನು ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಆ್ಯಂಡ್ ನಮ್ಮನೆ ಕೆಲಸನ ಅವ್ನು ಮಾಡೋಕ್ಕಾಗಿಲ್ಲ ಅಂದರೆ ಆವಾಗ ನಾನೇನು ಅವ್ನಿಗೆ ಬೇರೆ ಹೇಳಿಲ್ಲ, ನಮ್ಮನೆ ಬಾತ್ರೂಮ್ ಬಂದು ತೊಳ್ಬಿಟ್ಟು ಹೋಗು ಅಂತ. ನಮ್ಮನೇಲಿರೋ ಒಂದು ನಾಯಿಗೆ ಒಂದು ಹೊತ್ತು ಊಟ, ಫಿಶ್ಗೆ ಒಂದೊಂದು ಊಟ ಹಾಕು ಅಂತ ಅಷ್ಟೇ. ನಾವು ಅದನ್ನು ನಾವು ಹೋಗೋ ದಿನನೇ ನನ್ನ ಕೈಲಾಗಲ್ಲ, ನಂಗೆ ಬೇರೆ ಕೆಲಸ ಇದೆ ಅಂತ ಹೇಳ್ಬಿಟ್ಟಿದ್ರೆ ನಾನು ಬೇರೆ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ದೆ, ಏನು ದೊಡ್ಡ ವಿಷಯ ಅಲ್ಲ. ಆ್ಯಂಡ್ ಇವಾಗ ನಿಮ್ಗೆ ಅನ್ಸ್ಬೋದು, ಸ್ವಾತಿ ಇದೊಂದು ಚಿಕ್ಕ ವಿಷಯ, ಯಾಕೆ ಇಷ್ಟು ಜಗಳ ಮಾಡ್ಕೊಂಡು ಇಷ್ಟೆಲ್ಲ ಇದು ಮಾಡ್ಕೊತಾ ಇದ್ದೀರಾ ಅಂತ. ಬಟ್ ಎಲ್ಲದಕ್ಕೂ ಒಂದು ಎಂಡ್ ಅಂತ ಇರುತ್ತೆ. ಆ್ಯಂಡ್ ಅಂದಿರೋ ಮಾತುಗಳು ಅಷ್ಟು ಬೇಗ ಮರೆಯೋಕ್ಕಾಗೋದಿಲ್ಲ. It will take time. ಈ ಒಂದು ರೀಸನ್ಗೆ ನಾನು ನಂದೆಷ್ಟು ನಾನು ನೋಡ್ಕೊತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಅದು ಬಿಟ್ಟು ಬೇರೆ ಏನಿಲ್ಲ. ಆ್ಯಂಡ್ ಇದು ನಮ್ಮ ಮನೆಯದ್ದು ಆಗಿರೋ ಜಗಳ ಇರಬೇಕು ಅಂದರೆ ನಾನು ಮಾತಾಡಿಸ್ತಾ ಇಲ್ಲ ಯಾರ ಹತ್ರನೂ, 3 ಜನ ಹತ್ರ ಮಾತಾಡಿಸ್ತಾ ಇಲ್ಲ, ನಾನು ಹೋಗ್ತಾಯಿಲ್ಲ, ಅವರು ಬರ್ತಾಯಿಲ್ಲ, ಇಷ್ಟು. ಆ್ಯಂಡ್ ಈಗ ಇನ್ನೊಂದು ವಿಷಯ, ನಮ್ಮ ಅತ್ತೆ ವಿಷಯ. ನಾನು ಇದನ್ನು ಅಷ್ಟೇ ಮಾತಾಡಬಾರ್ದು ಅಂತ ನಾನು ಸುನಿ ಇಬ್ಬರೂ ಡಿಸೈಡ್ ಮಾಡ್ಕೊಂಡಿದ್ವಿ ಆಲ್ರೆಡಿ ತುಂಬ ದಿವಸದ ಮುಂಚೆನೆ. ಬಟ್ ಇದಕ್ಕೆ ಟ್ರಿಗರ್ ಆಗಿರೋದಕ್ಕೂ ಒಂದು ಕಾರಣ ಇದೆ. ನನ್ನ ಬಗ್ಗೆ ಯಾರು ಕಮೆಂಟ್ ಮಾಡಿದಾಗ ಸುಮ್ಮನೆ ಇರ್ತಾರೆ. ಆ್ಯಂಡ್ ಏನೇನೋ ಮಾತುಗಳು ಬರ್ತಾಯಿದೆ, ಅವ್ರ ಮಗ ಅವಳಿಗೆ ಮಾಡ್ತಾಳೆ ಮುಂದೆ ಒಂದಿನ, ಸುನೀನ ಅವ್ರ ತಾಯಿಯಿಂದ ದೂರ ಮಾಡಿದ್ದಾಳೆ, ಮುಂದೆ ಒಂದಿನ ಅವ್ರ ಮಗನೂ ಅವಳಿಗೆ ಮಾಡ್ತಾನೆ, ಆ ಥರ ತುಂಬ ಥರ ಬೇರೆ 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 ರೀತಿಲಿ ಕಮೆಂಟ್ ಮಾಡ್ತಾರೆ. ಬಟ್ ಅದಕ್ಕೆ ಸುಮ್ಮನೆ ಇರ್ತಾರೆ, ಹಂಗೆ ಇಟ್ಕೊಂಡು ಲೈಕ್ ಮಾಡೋದು ಅದೆಲ್ಲ ಮಾಡ್ತಾರೆ. ನಮ್ಗೆ ಅದು ಕೂಡ ಟ್ರಿಗರ್ ಆಯಿತು. ಸರಿ, ನಾನು ಹೇಳ್ತೀನಿ ಏನಾಯಿತು ಅಂತ. ಒಂದು, ನಾನು ನಮ್ಮ ಅತ್ತೆ ನೋಡ್ಕೊಂಡಿಲ್ಲ, ಅದು ನಾನು ಒಪ್ಕೊತೀನಿ. ನಾನು ಮುಂಚೆ ಯಾವಾಗಲೂ ಹೇಳ್ಬಿಟ್ಟಿದ್ದೀನಿ, ಅವ್ರು ನನ್ನನ್ನು ಮಗಳ ಥರ ನೋಡ್ಕೊಂಡಿಲ್ಲ, ನಾನು ಅವ್ರನ್ನ ನಮ್ಮ ಅಮ್ಮನ ಥರ ನೋಡ್ಕೊಂಡಿಲ್ಲ, ಅವ್ರ ನಮ್ಮ ಅತ್ತೆ ಅಷ್ಟೇ, ನಾನು ಅವ್ರ ಸೊಸೆ ಅಷ್ಟೇ, ನಾನು ಸಾಕಿಲ್ಲ. ಇವಾಗಲೂ ಹೇಳ್ತೀನಿ, ನಾನು ಮದುವೆ ಆಗಿದ್ದರಿಂದ ಒಂದಿನನೂ ಅವ್ರನ್ನ ನಾನು ನೋಡ್ಕೊಂಡಿಲ್ಲ, ನಿಜನೇ ಹೇಳ್ತೀನಿ, ಇರೋದನ್ನೇ ಹೇಳ್ತೀನಿ. ಆಗ ಬಂದಿಲ್ಲ, ಮದುವೆ ಆಗಿ ಸ್ವಲ್ಪ ದಿನಕ್ಕೆ ಜಗಳ ಆಯಿತು, ಅವ್ರು ಸಪ್ರೇಟ್ ಹೋದರು, ನಾನು ಸುನಿ ಸಪ್ರೇಟ್ ಇದ್ವಿ. ಆ್ಯಂಡ್ ಅವ್ರು ಸಪ್ರೇಟ್ ಹೋದಾಗಲೂ ಸುನಿನೇ ಅವ್ನ ಮನೆ ಮಾಡಿಕೊಟ್ಟ, ಜೊತೆಲಿದ್ದ. ಅದಕ್ಕೂ ಮುಂಚೆ ಸುನಿ ಆ್ಯಂಡ್ ಸುನಿ ಅವ್ರ ಅಮ್ಮನೇ ಒಟ್ಟಿಗೆ ಇದ್ದರು. ಎಷ್ಟು ವರ್ಷ ಅಂದರೆ ಸುನಿ ನೋಡ್ಕೊಂಡಿರೋದು ಅವರಮ್ಮನ ಆಲ್ಮೋಸ್ಟ್ ಒಂದು 12-14 ಇಯರ್ಸ್ ಅವರಮ್ಮನ ಸುನಿನೇ ನೋಡ್ಕೊಂಡಿರೋದು. ಇನ್ನೊಬ್ಬರು ನೋಡ್ಕೊಂಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಜಾಸ್ತಿ ಸುನಿನೇ ನೋಡ್ಕೊಂಡಿರೋದು. ಮನೆ ಅಡ್ವಾನ್ಸಿಂದ ಹಿಡ್ದು ಪ್ರತಿ ಒಂದೂ ಅವನೇ ನೋಡ್ಕೊಂಡಿದ್ದ, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದ. ಈ ಸ್ವಲ್ಪ ಒಂದು 4 ಮಂತ್ಸ್ ಬ್ಯಾಕ್ ಕೂಡ ಅವ್ರಿಗೆ ಅಂತ ಒಂದು 6 ಲಕ್ಷ ಕೊಟ್ಟು ಮನೇನ ಲೀಸು ಕೂಡ ಹಾಕ್ಕೊಟ್ಟ, ಆಯಿತಾ. ಇಷ್ಟೆಲ್ಲ ಆಯಿತು. ಒಂದು ರೀಸನ್ಗೆ ನಮಗೆ ಅವ್ರಿಗೆ ಜಗಳ ಆಗುತ್ತೆ. ಆವಾಗ ಇವರಮ್ಮ ಹೋಗಿ ಅವ್ರ ಹತ್ರ ಇರ್ತಾರೆ, ಆಯಿತಾ. ಇಷ್ಟು ವರ್ಷ ಅತ್ತೆನ ಸಾಕಲಿಲ್ಲ, ಈಗ ಯೂಟ್ಯೂಬ್ಗೋಸ್ಕರ ಅತ್ತೆನ ಸಾಕಿ ಒಳ್ಳೆಯವ್ರಾಗ್ಬಿಟ್ಟವ್ರೆ. ಸರಿ ಆಯಿತು, ಅವ್ರು ಒಳ್ಳೆಯವರೇ, ನಾವು ಕೆಟ್ಟವ್ರೆ, ಇದನ್ನು ಒಪ್ಕೊತೀನಿ. ನನ್ನ ಬಗ್ಗೆ ಏನಾದರೂ ಅನ್ನಲಿ, ನಾನು ಒಪ್ಕೊತೀನಿ. ನಾನು ಹೌದು ನಮ್ಮ ಅತ್ತೆ ನೋಡ್ಕೊಂಡಿಲ್ಲ ನಂಗೆ ಅಂತಾರೆ, ಸರಿ ಹೌದು, ನಾನು ಈಗಲೂ ಒಪ್ಕೋತೀನಿ. ನನಗೆ ಯಾರು ನಿಮ್ಮ ಅತ್ತೆ ನೋಡ್ಕೊಂಡಿಲ್ಲ, ನಿಮ್ಮ ಅತ್ತೆಗೆ ಮರ್ಯಾದೆ ಕೊಟ್ಟಿಲ್ಲ ಏನೇ ಅನ್ನಲಿ, ಹೌದು ಅಂತಲೇ ಅಂತೀನಿ. ಹೌದು ಇರೋದನ್ನ ಹೇಳ್ತೀನಿ, ನಾನು ನಮ್ಮ ಅತ್ತೆನ ಸಾಕಿಲ್ಲ, ನಮ್ಮ ಅತ್ತೆ ನಾನು ನೋಡ್ಕೊಂಡಿಲ್ಲ, ಹೌದು. ಬಟ್ ಸುನೀನ್ ಯಾರು ಅಂದರೆ ನಂಗೆ ಸಖತ್ ಕೋಪ ಬರುತ್ತೆ. ಯಾಕಂದರೆ ಅವ್ನು ಎಷ್ಟು ನೋಡ್ಕೊಂಡಿದ್ದಾನೆ, ಎಷ್ಟು ಮಾಡಿದ್ದಾನೆ ಅಂತ ನನಗೆ ಗೊತ್ತು, ಆಯಿತಾ. ಮದುವೆಗೆ ಹೊಸ್ತ್ರಾಗಿಂದನೂ ನೀನು ಅತ್ತೆನ ಸಾಕಿದ್ರೆ ಆವಾಗ ನಾನು ಒಪ್ಕೊತಾ ಇದ್ದೆ. ಯೂಟ್ಯೂಬ್ಗೋಸ್ಕರ ಕರ್ಕೊಂಡು ಹೋಗ್ಬಿಟ್ಟು ಈಗ ನೀನು ಒಳ್ಳೆಯವಳಾಗ್ಬಿಟ್ಟಿದ್ರೆ ಅದು ನಾನು ಒಪ್ಕೊಳ್ಳಲ್ಲ. ನೀವು ಇವಾಗ ಸಾಕಿದ್ರು ನನಗೇನೂ ಬೇಜಾರಿಲ್ಲ, ಅವ್ರು ಎಲ್ಲಿ ಖುಷಿಯಾಗಿರ್ತಾರೆ ಅಲ್ಲಿ ಇರಲಿ, ಅವನೇ ಬಿಟ್ಬಿಟ್ಟು ಅವನೇ, ಆಯಿತಾ. ನಾನು ಅಲ್ಲೋಗಿರ್ತೀನಿ, ಖುಷಿಯಾಗಿರ್ತೀನಿ ಅಂದರು ಸರಿ. ಇವಾಗಲೂ ಆ ಮನೆ ಹಂಗೆ ಇದೆ, 6 ಲಕ್ಷದ ಅಡ್ವಾನ್ಸ್ ಮನೆ. ನಾವೀಗ ಮನೆ ತೊಗೊಳಕ್ಕೆ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ ನಮಗೆ ಗೊತ್ತು. ಆ ದುಡ್ಡಿದ್ದಿದ್ರೆ ನಮ್ಗೆ ಹೆಲ್ಪ್ ಆಗ್ತಾ ಇರಲಿಲ್ಲ. 6 ಲಕ್ಷ ಆಗ್ತಾಯಿತ್ತಲ್ವಾ? ಹ್ಞೂ ಅಲ್ವಾ ನಾನು ಹೇಳೋದು? ಇಷ್ಟೆಲ್ಲ ಮಾಡಿ ನಾವು ಕೆಟ್ಟವರಾಗಿದ್ದೀವಿ. ಮನೆಯವರೇ ಅಂತ ಇದ್ದಾರೆ, ಯಾರೋ ಥರ್ಡ್ ಪರ್ಸನ್ ಗೊತ್ತಿಲ್ಲದೆ ಇರೋರು ಕಮೆಂಟ್ ಹಾಕಿದಾಗ ನನಗೇನು ಅನ್ಸಲ್ಲ, ಯಾಕಂದರೆ ಅವ್ರಿಗೆ ನಮ್ಮ ಬಗ್ಗೆ ಫುಲ್ ಡೀಪಾಗಿ ಗೊತ್ತಿರಲ್ಲ. ಬಟ್ ಮನೆಯವರೇ ಯಾರು ನನಗಂದ್ರೂ ಪರವಾಗಿಲ್ಲ, ಸುನಿಗೆ ಏನಾರು ಅಂದರೆ ಸಖತ್ ನಂಗೆ ಕೋಪ ಬರುತ್ತೆ. ಯಾಕಂದರೆ ಅವ್ನು ಎಷ್ಟು ಮಾಡಿದ್ದಾನೆ ಏನು ಅಂತ ಗೊತ್ತು. ಆ್ಯಂಡ್ ಒಂದಷ್ಟು ಜನ ಸುತ್ತಲುಮುತ್ತ ನಮ್ಮ ನೋಡಿರೋರ್ಗೂ ಗೊತ್ತು ನಾವು ಏನು ಎತ್ತ ಅಂತ. ಬಟ್ ಯಾರ್ದೋ ಕೈಲಿ ಏನೇನೋ ಅನ್ನಿಸ್ಕೊಳ್ಳುವಾಗ ಸಖತ್ ಬೇಜಾರಾಗುತ್ತೆ.
ಇಷ್ಟೇ. ಇನ್ನು ಮುಂದೆ ಯಾರೂ ನಮಗೆ ಏನೋ ಕೇಳಬೇಡಿ, ನಾವಿಷ್ಟು ಕೆಟ್ಟವರು, ಏನು ಮಾಡೋಣ, ಎಲ್ಲರಿಗೂ ಮಾಡಿ ಕೊನೆಗೆ ಹಂಚ್ಕೊಂಡಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ತಾಯಿಗೆ ಇಬ್ಬರು ಮಕ್ಕಳಿರ್ತಾರೆ, ಬಟ್ ಒಂದು ಮಗುಗೆ ಮಾತ್ರ ಜಾಸ್ತಿ ಪ್ರೀತಿ ಇರುತ್ತೆ, ಇನ್ನೊಂದು ಮಗು ಮೇಲೆ ಕಮ್ಮಿ ಇರುತ್ತೆ. ಅದನ್ನು ಒಪ್ಕೊಳ್ಳೋಣ. ಒಂದು ಸೈಡ್ ಲವ್ ಜಾಸ್ತಿ ಇರುತ್ತೆ ಅಂದರೆ ಹೌದಪ್ಪ ಅನ್ಬೋದು, ಬಟ್ ಬರೀ ಒಂದೇ ಮಗುಗೆ ಲವ್ ಇರುತ್ತೆ, ಇನ್ನೊಂದು ಮಗು ಸತ್ರು ಬದುಕಿದ್ರು ಕೇಳಲ್ಲ ಅನ್ನೋ ಹಂಗಿದ್ರೆ ಹೆಂಗೆ ಅಲ್ವಾ? ಸೊ ಆ ಥರ ಆಗ್ಬಿಟ್ಟಿದೆ ನಮ್ಮ ಮನೇಲಿ ಒಂದಷ್ಟು ಸಿಚುವೇಶನ್ಸ್. ಸೊ ಅದೇ ರೀಸನ್ ನಾನು ನಿನ್ನೆ ಟೈಟಲಲ್ಲಿ ಹೇಳಿದ್ದು, ಎಲ್ಲರೂ ಇದ್ದು ನಾವು ಇಲ್ಲದೇ ಇರೋರ ಅನಾಥರ ಥರ ಆಗ್ಬಿಟ್ಟಿದ್ದೀವಿ ಅಂತ. ಬೇಜಾರಾಗುತ್ತೆ. ಬಟ್ ಎಲ್ಲನೂ ನಾವು 2023ಯಲ್ಲಿ ಕಲ್ತಿರೋ ಪಾಠ ಅಷ್ಟೆ. ನನ್ನ ಕಸಿನ್ ಒಂದು ಮಾತು ಹೇಳಿದ್ಲು ಮೊನ್ನೆ, ನೀನು ಏನಕ್ಕೆ ದೇವ್ರಿಗೆ ಪೂಜೆ ಮಾಡ್ತೀಯಾ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಕೆಟ್ಟವ್ರಿಗೆ ಕೆಟ್ಟದಾಗುತ್ತೆ ಅಂತ ಅನ್ನೋದೆಲ್ಲ ಸುಳ್ಳು. ಒಳ್ಳೆಯವ್ರಿಗೆ ಕೆಟ್ಟದಾಗೋದು, ಕೆಟ್ಟವ್ರಿಗೆ ಒಳ್ಳೇದೇ ಆಗುತ್ತೆ, ನಿನಗೆ ಗೊತ್ತಾ ಅಂದ್ಲು. ಕುತ್ಕೊಂಡು ಯೋಚನೆ ಮಾಡಿದಾಗ ಅವಳೆಷ್ಟು ಹೆಂಗೆ ಹೇಳಿದ್ಲಲ್ವಾ ಅಂತ ಅನ್ನಿಸ್ತು, ಅದೆಷ್ಟು ಸರಿ ಅನ್ನಿಸ್ತು. ನಾನು ಇಲ್ಲಿ ಯಾರಿಗೂ ಪ್ರೂವ್ ಮಾಡ್ತಾ ಇಲ್ಲ ನಾನು ಒಳ್ಳೆಯವಳು ಅವ್ರು ಕೆಟ್ಟವರು ಅಂತ, ಬಟ್ ಆಗಿರೋದನ್ನ ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾವುದೇ ರೀತಿ ಸಿಂಪತಿನೂ ನಾನು ತಗೊತಾ ಇಲ್ಲ. ನಂಗೆ ಅಳಕ್ಕೆ ಇಷ್ಟ ಇರಲಿಲ್ಲ, ಬಟ್ ಬಂತಷ್ಟೆ. ಆ್ಯಂಡ್ ಆವಾಗಲೇ ಹೇಳ್ದಂಗೆ ನಂಗೆ ಯಾವುದೇ ರೀತಿ ಸಿಂಪತಿ ಬೇಡ. ಆ್ಯಂಡ್ ಇದು ನನ್ನ ಸೈಡ್ ಆಫ್ ಸ್ಟೋರಿ ಅಷ್ಟೇ, ಬಟ್ ಅವ್ರ ಸೈಡ್ ಸ್ಟೋರಿಲಿ ನಾವೇ ಕೆಟ್ಟೋರಾಗಿರ್ಬೋದು, ಬಟ್ ಏನು ಮಾಡೋಕ್ಕಾಗಲ್ಲ. ನನಗೆ ಯಾರು ಏನಂದರು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹೌದು, ನಾವು ಸರಿ ಇಲ್ಲ, ನಾವೇ ಸರಿ ಇಲ್ಲ, ನಾವು ಜಗಳ ಆಡಿದ್ದೀವಿ, ಆ ಕಡೆಯವರು ಆಚೆ ಮಾಡಿದ್ದೀವಿ, ಈ ಕಡೆಯವರು ಹೋಗಿದ್ದಾರೆ, ನಮ್ಗೆ ಯಾರೂ ಇಲ್ಲ ಅಷ್ಟೇ. ನೀವು ಅಂದ್ಕೊಂಡಿರೋದೇ ಸರಿ. ಆ್ಯಂಡ್ ಇನ್ಮೇಲೆ ಯಾರು ಬಂದು ನಂಗೆ ಏನೂ ಕೇಳಬೇಡಿ. ನಂಗೆ ನಿಜವಾಗ್ಲೂ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದ್ದೀನಿ, ನಂಗೆ ಯೂಟ್ಯೂಬೇ ಬೇಡ ಅಂತ ಡಿಸೈಡ್ ಮಾಡೋ ಅಷ್ಟು ಮೆಂಟಲಿ ಸಖತ್ ಲೋ ಆಗಿಬಿಟ್ಟಿದ್ದೀನಿ. ಸುನಿಗೂ ಮೊನ್ನೆ ಅಂತ ಇದೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ. ಯಾಕಂದರೆ ಈಗ ಎಲ್ಲರೂ ಏನಾಗಿದ್ದಾರೆ ಅಂದರೆ, ಡೌ ಮಾಡೋದು ಅಂದರೆ ಸುಳ್ಳು ಹೇಳಿ ಇರೋರನ್ನ ಜಾಸ್ತಿ ನಂಬೋದು. ಆ್ಯಂಡ್ ಅದು ನಮ್ಮಂಥವ್ರಿಗೆ ಕಾಲ ಇಲ್ಲ, ನನ್ನ ಕಸಿನ್ ಹೇಳ್ದಂಗೆ. ಆ್ಯಂಡ್ ಇನ್ನೊಂದು ಏನಂದರೆ ತೋರಿಕೆಗೆ ಜಾಸ್ತಿ, ಅಂದರೆ ನಿಮಗೆಲ್ಲ ಒಳ್ಳೆಯವಳು ಅಂತ ತೋರಿಸ್ಬೇಕು ಅಂತಲೇ ಆ ಥರ ಸ್ಕ್ರಿಪ್ಟಲ್ಲಿ ಇದು ಮಾಡ್ತಾರೆ. ನನ್ನ ಕೈಲಿ ಹಂಗಾಗಲ್ಲ, ನಾನು ಇರೋದೇ ಹಿಂಗೆ, ನಾನು ಸ್ಟ್ರೈಟಾಗೆ. ಏನು ನಂಗೆ ಹೌದು ಆ್ಯಟಿಟ್ಯೂಡ್ ಇದೆ, ದುರಹಂಕಾರ ಇದೆ, ಏನಾರು ಅಂದ್ಕೊಳ್ಳಿ, ನಾನು ಇರೋದೇ ಹಿಂಗೆ, ನಾನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ನನಗೆ ಫೇಕಾಗಿರೋಕ್ಕಾಗಲ್ಲ.
ಆ್ಯಂಡ್ ನೀವು ಅಮ್ಮನ್ನ ನೋಡೋಕೆ ಯಾಕೆ ಹೋಗಿಲ್ಲ, ಏನಾಯ್ತು ಅಂತ ಅಂತ ಕೇಳ್ತಾಯಿದ್ರಿ ತುಂಬ ಜನ. ನಾನು ಹೋಗಿಲ್ಲ, ಏನಾಗಿದೆ ಅಂತ ಅಂತಲೂ ನನಗೆ ಗೊತ್ತಿಲ್ಲ. ನಂಗೆ ಹೋಗ್ಬೇಕಂತ ಅನಿಸುತ್ತೆ, ಬಟ್ ಎಲ್ಲೋ ಒಂದು ಕಡೆ ಸಾಕು ಈಗ ಆಗಿರೋ ಅವಮಾನ ಅಂತ ಕೂಡ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಷ್ಟು ಫ್ಯಾಮಿಲಿ ಕಡೆಯಿಂದ ಆಗಿರೋದು, ಆ್ಯಂಡ್ ಫ್ರೆಂಡ್ ಕಡೆಯಿಂದನೂ ಆಗಿದೆ. ಸರಿ, ನನ್ನ ಜೊತೆನೇ ಚೆನ್ನಾಗಿದ್ಲು ನನ್ನ ಫ್ರೆಂಡು, ಬಟ್ ಇನ್ನೊಬ್ರ ಹತ್ರ ಹೋಗ್ಬಿಟ್ಟು ನನ್ನ ಬಗ್ಗೆನೇ ಬ್ಯಾಕ್ ಸ್ಟ್ಯಾಬ್ ಮಾಡಿದ್ದಾಳೆ ಆ್ಯಂಡ್ ತುಂಬ ಏನೇನೋ ಮಾತಾಡಿದ್ದಾಳೆ. ಅವಾಗ ಅನ್ನಿಸ್ತು, ಫ್ಯಾಮಿಲಿ ಹಿಂಗಾಯಿತು, ಫ್ರೆಂಡ್ಸು ಹಿಂಗಲ್ಲ, ಯಾರನ್ನ ನಂಬೋದು, ಯಾರು ಬೇಡಪ್ಪ ನಮಗೆ, ಎಲ್ಲಾದರೂ ಯಾರು ಗೊತ್ತಿಲ್ದಾರ ಆ ಕಡೆ ಎಲ್ಲರೂ ಹೋಗ್ಬಿಡೋಣ, ಯಾರ ಕಾಂಟ್ಯಾಕ್ಟು ಬೇಡ ಅನ್ನೋ ಥರನೂ ಆಗ್ಬಿಟ್ಟಿದೆ. ಸೊ ಯಾರನ್ನೂ ನಂಬೋಕ್ಕೆ ನನಗೆ ಇವಾಗ ಇದಿಲ್ಲ. ವೀರು ಆಚೆ ಇದ್ದಾನೆ, ಇರೋದಷ್ಟು ಹೇಳಿದ್ದೀನಿ, ಇನ್ನೇನು ಇಲ್ಲ ನನಗೆ ಮಾತಾಡೋಕ್ಕೆ, ಅಷ್ಟೆ. ಲಾಸ್ಟಲ್ಲಿ ಒಂದು ಸುನಿ ಅಂದರು, ಯಾರೇನಂದರೂ ಹೇಳ್ಬಿಡು, ಹೌದು ನಾವು ಕೆಟ್ಟವರು, ನಾವು ಒಳ್ಳೆಯವರು ಅಂತ ಪ್ರೂವ್ ಮಾಡೋಕ್ಕಾಗಲ್ಲ, ನಾವು ಕೆಟ್ಟವರು ಅಂತ ಹೇಳ್ಬಿಡು ಅಂದರು. ಸೊ ಅದನ್ನೇ ಹೇಳ್ತಾ ಇದ್ದೀನಿ, ಹೌದು ನಾವು ಕೆಟ್ಟವರು, ನಾವೇ ಸರಿ ಇಲ್ಲ, ಇಷ್ಟೇ. ಬಾಯ್.